ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ಮುಂಜಾನೆ ಎದ್ದ ಬಿಸಿ ಬಿಸಿ ಚಹಾ ಒಂದು ಕಪ್ ಜಡದ. ಇದು ನನ್ನ ಯೂಟ್ಯೂಬ್ ಚಾನಲ್ದಾಗ ಇದೊಂದು ರೀತಿ ಪ್ರಯತ್ನ ಮಾಡತ್ತೀನಿ. ಅಂದ್ರೆ ನಾವು ಉಣ್ಣುವಂಥದ್ದು, ಡೈಲಿ ಚಹಾ ಕುಡಿಯುವಂಥದ್ದು ಏನೋ ಒಂದು ನನ್ನ ವ್ಲಾಗ್ಸ್ ಚಾನಲ್ನೊಳಗೆ ಈ ರೀತಿಯೂ ಕೂಡ ಇರಲಿ ಅನ್ನುವಂಥದ್ದು ಪ್ರಯತ್ನ ಮಾಡತ್ತೀನಿ. ಇದು ಯಾವ ರೀತಿ ಅನ್ನಿಸ್ತೈತಿ ನೋಡುವಂಥವ್ರಿಗೆ ಏನು ಅನ್ನಿಸ್ತೈತಿ ನನಗಂತ ಗೊತ್ತಿಲ್ಲ. ನನಗೂ ಯಾಕೋ ಹಾಕ್ಬೇಕು ಈ ರೀತಿ ಅನ್ನಿಸ್ತು, ಅದಕ್ಕೋಸ್ಕರ ಹಾಕಾಕತ್ತೀನಿ. ಒಂದು ಕಪ್ ಚಹಾ ಬತ್ತು ನೋಡ್ರಿ. ಚಹಾ ಕುಡಿದ್ಬಿಟ್ಟ ಕುರಿಯಾಗ ಹೋಗಿದ್ನು. ಕುರಿಗೆ ಒಂದು ಎರಡು ಕಣ್ಣು ಹೊಂಟಿದ್ದು. ಆ ಕಣ್ಣು ಹೋಗೋಕ್ಕೂ ಕಣ್ಣು ಹೊಂಟಂಥ ಕುರಿಗೆ ಅಲ್ಲೇ ಕುರಿ ಹತ್ರ ಬೆಂಕಿ ಕಾಯಿಸಿ ಉರಿ ಮಾಡಿ ಅದಕ್ಕೆ ಬರಿ ಹಚ್ಚಿ, ನಾವು ಹಚ್ಚೋ ಪದ್ಧತಿ ಪ್ರಕಾರ ಈ ರೀತಿ ಹಚ್ತೇವೆ. ನಾವು ಈ ರೀತಿ ಹಚ್ಚೋದ್ರಿಂದ ನಮ್ಮ ಕುರಿ ಕಣ್ಣು ಪಕ್ಕ ಹೊಳ್ತಾವು. ಕೆಲವೊಬ್ಬರು ಕೆಲವೊಂದು ರೀತಿ ಕುರಿ ಕಣ್ಣಿಗೆ ಬರಿ ಹಚ್ತಾರೆ, ಬಟ್ ನಮ್ಮ ಪದ್ಧತಿ ಬರೀ ಈ ರೀತಿ ಐತಿ. ಈ ರೀತಿ ಬರಿ ಬಳಸಿ ಭಾಳ ಕುರಿಗಳ ಕಣ್ಣು ಹೊಳಿಸಿದೆವು. ಅತಿ ಕಚ್ಚಾದ್ರೆ ಮಾಡಿದ್ರೆ ಅಂತೂ ಹೊಳ್ಳೋದಿಲ್ಲ, ಯಾರು ಹೇಳಿದ್ರೆ ಅದು ಕೇಳೋದಿಲ್ಲ. ಅಷ್ಟೇ ಕಣ್ಣಾಗ ಹೂವು ಕುಂದ್ರಂಗಾಗಿ ಇದಾಗಿದ್ರೆ ಮಾತ್ರ ಪಕ್ಕ ಹೊಳತೈತಿ. ನೆಟ್ಟಗೆ ಒಂದು ಕೊಟ್ಟು ಹಿಂಗೆ ಅಡ್ಡ ಕೊಟ್ಟು ಕಣ್ಣು ರೆಪ್ಪೆ ಮ್ಯಾಗಿನ ಕೂದಲ ಸುಟ್ಟು ಕುತ್ತಿಗೆ ತಾಲು ಒಂದು ಉದ್ದಕ್ಕೆ ಎಳೆದು ಬಿಟ್ರೆ ನಮ್ಮ ಬರಿ ಅಲ್ಲಿಗೆ ಮುಕ್ತಾಯಗೊಳ್ತೈತಿ. ಈ ರೀತಿ ನಾವು ಬರಿ ಬಳಸ್ತೀವಿ. ನೀವು ಯಾವ ರೀತಿ ಬರಿ ಬಳಸ್ತೀರಿ ಅನ್ನುವಂಥದ್ದು ಕಮೆಂಟ್ ಮಾಡಬೇಕನ್ನೋ ಹವ್ಯಾಸ ಇದ್ದರೆ ಕಮೆಂಟ್ ಮಾಡಿ ತಿಳಿಸಬಹುದು. ಬರಿ ಗಿರಿ ಹಚ್ಚಿದು ಅಲ್ಲಿಂದಾಗ ಒಂದು ಮಾವಿನಕಾಯಿದ ಚಟ್ಟ ಮಾಡಿ ಕೊಡು ಅಂತೇಳಿ ನನ್ನ ಮಕ್ಕಳು ಬೆನ್ನು ಹತ್ತಿದ್ರು. ಅದಕ್ಕೋಸ್ಕರ ಅದನ್ನು ಸಣ್ಣಂಗೆ ನಾನು ಸ್ವತಃ ಕುತ್ಕೊಂಡು ಹೋಳಿನು. ಕ್ಯಾಮ್ರಾ ವರ್ಕರ್ ಇಲ್ಲ ಅಂತ ನಿಮಗೆ ಗೊತ್ತೈತಿ. ಅದಕ್ಕೋಸ್ಕರ ನಾನು ಹೋಳಿ ಒಂದಿಷ್ಟು ಖಾರ ಒಂದಿಷ್ಟು ಉಪ್ಪು ತೊಗೊಂಡು ಮ್ಯಾಲೆ ಒಂದಿಷ್ಟು ಒಳ್ಳೆಣ್ಣೆ ಬಿಟ್ಕೊಂಡು ಅದನ್ನು ಕಚ ಕಚನೆ ಕಚ ಕಚನೆ ಕಿವುಚಿ ಅದಕ್ಕೆ ಸರಿಯಾಗಿ ಉಪ್ಪು ಖಾರ ಕುಡ್ಕೊ ಮಟ್ಟ ಅದನ್ನು ಕಿವುಚಾಡಿದ್ನು. ಪದ್ಧತಿ ಸರಿ ಇದನ್ನು ಮಾಡಿ ಈ ರೀತಿ ಆತು. ಮಾವಿನಕಾಯಿ ಖಾರ ಉಪ್ಪು ನೋಡಿದಾರೆ ಬಾಯಾಗ ಹಂಡ್ರೆಡ್ ಪರ್ಸೆಂಟ್ ನೀರು ಬರ್ತಾವೆ. ನೀರು ಬಂದ್ರೂ ಕೂಡ ಇಲ್ಲ ಅಂತ ಹೇಳಬ್ಯಾಡ್ರಿ, ಬಂದಿದ್ರೆ ಕಾಮೆಂಟ್ ಮಾಡಿರಿ. ಇಲ್ಲ ಅಂತ ಹೇಳಿದ್ರಪ್ಪ ಅಂದ್ರೆ ನಿಮಗೆ ನೀವೇ ಮೋಸ ಮಾಡ್ಕೊಂಡಂಗೆ. ಮಾವಿನಕಾಯಿ ಒಂದ ಹುಣ್ಚಿಕಾಯಿ ಒಂದ ಅವನವ್ನು ಎಲ್ಲಾರ ತಿನ್ನಾರ ನೋಡಿಬಿಟ್ರೆ ಸಾಕು, ಆಟೋಮೆಟಿಕ್ ಬಾಯಾಗ ಜುಳು ಜುಳು ನೀರು ಬರ್ತಾವೆ. ಇದು ನನ್ನ ಮಗಳಿಗೆ ಒಂದು ಪೀಸ್ ಕೊಟ್ಟು ಹೇಳಿನು, ಹೆಂಗೈತಿ ಹೇಳುವ ಅಂಥೇಳಿ. ಸೂಪರ್ ಐತಿ ಅಂತ ತಿಂದು ಗುಟ್ಲೇನ ಬಟ್ ಮಾಡಿಳು. ಆ ರೀತಿ ಆನಂತರ ನನ್ನ ಮಗನಿಗೂ ಕೂಡ ಕೊಟ್ಟಿದ್ನು. ಆಮೇಲೆ ಇವ್ರು ಏನಿಲ್ಲ, ಪದ್ಧಸಿರಿ ಒಂದು ರೊಟ್ಟಿ ಒಳಗೆ ಎರಡು ಪೀಸ್ ಮಾಡ್ಕೊಂಡು ಅಣ್ಣ ತಂಗಿ ಕೂತು ಜಡ್ಯಾಕತ್ರು. ನನಗಂತೂ ತಿನ್ನೋ ಹೊತ್ನ್ಯಾಗ ಬಾಯಾಗ ನೀರು ಬರ್ತಾವೆ ಹೊರತು ಮಾವಿನಕಾಯಿ ತಿನ್ನಾಕತ್ರ ಇಂಥ ಹಸಿ ಮಾವಿನಕಾಯಿ ಹಲ್ಲಂತೂ ಚುಳ್ ಅಂತ ಬರ್ತಾವೆ. ಉಪ್ಪಿನಕಾಯಿ ಇದ್ರೆ ಓಕೆ. ಅಲ್ಲಿಂದ ಇದನ್ನು ಮುಕ್ತಾಯ ಮುಗಿಸಿ ನಮ್ಮ ಗಟ್ಟಿಗೆ ಉಪ್ಪಿಟ್ಟು ಮಾಡಿದರು.
ಉಪ್ಪಿಟ್ಟು ಮಾಡಿದರು. ಉಪ್ಪಿಟ್ಟು ಮಾಡಿದಂಥದ್ದೆಲ್ಲ ಮುಗಿಸಿ ಸುಮ್ಮ ಪ್ರಸಾದಗತ್ಲೆ ನನಗೊಂದು ಜರ ಕಾದಿದ್ರು. ಊರಾಗ ಹೋಗಿ ಹೊಟ್ಟೆ ತುಂಬ್ಕೊಂಡು ಬರೋಗೂಡದ, ಏಟ್ ಇದ್ದಟ್ಟು ಕೊಡ್ರಿ ಅಂತೇಳಿ ಅದನ್ನ ಎರಡು ತುತ್ತಿಗೆ ಮುಗಿಸಿನು. ಎರಡು ತುತ್ತಲ್ಲ, ಒಂದು ಸ್ವಲ್ಪ ಇಟ್ಬಿಡು, ಎರಡು ತುತ್ತಿಗೆ ಅಂದ್ರೆ ಎರಡು ತುತ್ತಿಗೆ ಅಲ್ಲ, ಅಂದ್ರೂ ನನಗೆ ಒಂದು ಸ್ವಲ್ಪ ಕಮ್ಮಿನೇ ಸಿಕ್ಕಿತ್ತದ ಪ್ರಸಾದ ಸಿಕ್ಕಂಗೆ. ನಾ ಬರಗೂಡ್ದಂತಾರೆ ಎಲ್ಲ ಗಟ್ನರ್ ಜಡದ ಕೈ ಬಿಟ್ಟಿದ್ರು ಅದನ್ನು ಅಂತ. ನಿಮ್ಗೆ ಯಾವ ತಿಂಡಿ ಇಷ್ಟ ಆಕೈತಿ ಕಮೆಂಟ್ ಮಾಡಿರಿ. ಉಪ್ಪಿಟ್ಟು ಅಥವಾ ಅವಲಕ್ಕಿ ನಮ್ಗೆ ಎರಡೂ ನಡಿತೈತಿ. ಹೆಂಗಿದ್ರು ನಾವು ಜಡ ತೆಗಿತೇವು. ಕೆಲವೊಬ್ರು ಉಪ್ಪಿಟ್ಟು ನೋಡಿಬಿಟ್ರೆ ಅವ್ನು ಅವ್ನು ಏನೋ ಆಗೈತೆ ಅನ್ನೋಂಗೆ ಬಿಲ್ಡಪ್ ಕೊಡ್ತಾರೆ. ಉಪ್ಪಿಟ್ಟು ಆಗಿಂದಾಗ ಒಣಗಿ ಬಾಣಕ್ಕೆ ಒಂದು ಜರ ಕೈ ಹಚ್ಚಿದು. ಒಣಗಿ ತೊಗರಿಬೇಳೆ ಒಣಗಿ ಬಾಣ ನಮಗೆ ಅಟ್ಟಿಗೆ ಮಾಡಿದ್ರು. ತೊಗರಿಬೇಳೆ ಒಣಗಿನೂ ಅದನ್ನು ಅವ್ನು ರಟ ರಟ ಕುದಿಸಿ ಹೊಟ್ಟೆ ಹೊಡಿಯೋ ಮಟ್ಟ ಬ್ಯಾಳೆ ಕುದಿಸಿ ಮ್ಯಾಲೆ ಬೇಕಾದ್ರೆ ಹುಣ್ಸಿಕಾಯಿ ಟಮೆಟಕಾಯಿ ಕಿವುಚಿ ಮಾಡಿಬಿಟ್ರೆ ಪದ್ಧಸಿರಿ ಆಕತಿ. ಮಸ್ತ್ ಪಕ್ಕಿ ಬಾನಿತ್ತು. ದಿನ ನಮ್ಗೆ ಅಟ್ಟಿಗೆ ರೇಷನ್ ಅಕ್ಕಿ ಬಾನ್ ಇರ್ತಿತ್ತು. ಇವತ್ತು ಮೊನ್ನೆ ದೇವ್ರ ಮಾಡೋಕ್ಕೋಸ್ಕರ ತಂದಿರೋ ಎಪ್ಪತ್ತೈದು ರೂಪಾಯಿ ಕೊಟ್ಟಿರುವಂಥ ಅಕ್ಕಿತ್ತು, ಅದನ್ನು ಅನ್ನ ಮಾಡಿದ್ರು.